ನಮಸ್ಕಾರ ಎಲ್ಲ ವಿಕ್ಷಕರಿಗೂ. ಇವತ್ತು ನಾವು ನಿಮಗೆ softbox lightings ಮಾಡೋದು ಹೇಗಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ ನಾನೀಗ. ನೋಡಿ, ಇಲ್ಲಿ ಎ ಫೋರ್ ಸೈಜಿಂದು ಈ ಥರ ಪೀಸ್ಗಳನ್ನು ನಾನು ಇವಾಗ ಕಟ್ ಮಾಡ್ಕೊಂಡಿದ್ದೇನೆ. ಸೊ ಇದು ಸ್ಕ್ವೇರ್ ಏನಿದೆಲ್ಲ ಬಾಕ್ಸ್ನಲ್ಲಿ ಲೈಟ್ ಫಿಟ್ಟಿಂಗ್ ಮಾಡಲಿಕ್ಕೆ, ಅಂದರೆ ಬಲ್ಬ್ ಹಾಕಲಿಕ್ಕೆ, ಎಲ್ ಇ ಡಿ ಲೈಟ್ ಬಲ್ಬನ್ನು ಫಿಕ್ಸ್ ಮಾಡಲಿಕ್ಕೆ ನಾವಿಲ್ಲಿ ಈ ಸ್ಕ್ವೇರ್ ಫೋಮ್ ಶೀಟಿಂದ ಕ್ರಿಯೇಟ್ ಮಾಡ್ತಾ ಇರೋವಂಥ ಒಂದು ಸಾಫ್ಟ್ ಲೈಟ್ ಬಾಕ್ಸ್ ಇದು. ಸೊ ಈ ಥರ ಇಲ್ಲಿ ಹೋಲ್ಡ್ರದ್ದು ಕವರ್ನ ಕ್ಯಾಪನ್ನು ಇಟ್ಬಿಟ್ಟು ಸೈಜ್ ತೊಗೊಂಡು ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಇಲ್ಲಿ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದೇನೆ. ಇಲ್ಲಿ ನಮ್ಮ ಎಲ್ ಇ ಡಿ ಬಲ್ಬು ಅದರದ್ದು ಕನೆಕ್ಷನ್ನು ಮತ್ತು ಹೋಲ್ಡ್ರು ಇಲ್ಲಿ ಹೋಲ್ಡ್ ಆಗುತ್ತೆ, ಅಂದರೆ ಫಿಕ್ಸ್ ಆಗುತ್ತೆ. ಇಲ್ಲಿ ಈ ಥರ ಫಿಕ್ಸ್ ಮಾಡಬೇಕಾಗುತ್ತೆ. ಇಲ್ಲಿ ಅಂದರೆ ಫೋಮ್ ಶೀಟು ಮತ್ತು ಹೋಲ್ಡರು ಅದ್ರ ಕ್ಯಾಪು ಮಿಡಲು ನಮ್ಮ ಫೋಮ್ ಶೀಟು ಫಿಕ್ಸ್ ಆಗುತ್ತೆ. ಸೊ ನೋಡಿ, ಇಲ್ಲಿ ಎಷ್ಟು ಕರೆಕ್ಟಾಗಿ ಫಿಕ್ಸ್ ಆಗಿದೆ, ಪರ್ಫೆಕ್ಟ್ ಆಗಿದೆ. ಸೊ ಇವಾಗ ಸಾಫ್ಟ್ ಬಾಕ್ಸ್ ರೆಡಿ ಮಾಡಲಿಕ್ಕೆ ನಾನು ಗಿಫ್ಟ್ ರ್ಯಾಪರಿಂದ ಮಾಡ್ತಾಯಿದ್ದೀನಿ. ಸೊ ಇದು ಎ ಫೋರ್ ಸೈಜ್ ಶೀಟು, ಆ ಸೈಜಲ್ಲಿ ನಾನು ಸಾಫ್ಟ್ ಬಾಕ್ಸ್ ಲೈಟನ್ನು ರೆಡಿ ಮಾಡ್ತಾಯಿದ್ದೇನೆ. ಸೊ ನೋಡಿ, ಇಲ್ಲಿ ಈ ಥರ ಎಲ್ಲ ನಾನು ಪೀಸ್ಗಳನ್ನು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಈಗ ಈ ಗಿಫ್ಟ್ ರ್ಯಾಪರ್ನ ಈ ಫೋಮ್ ಶೀಟಿಗೆ ಫಿಕ್ಸ್ ಮಾಡಬೇಕು, ಓಕೆನಾ? ನಾನು ಇಲ್ಲಿ ವಿಡಿಯೋ ಲೆಂದಿ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಪಾಸು ಪ್ಲೇ ಪಾಸು ಪ್ಲೇ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಸೊ ವೀಕ್ಷಕರೇ, ನೀವು ಕೂಡ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಆನಂತರ ನಿಮ್ಮ ಕ್ರಿಯೇಟಿವಿಟಿನ ನೀವು ಮಾಡ್ಕೋಬೋದು. ಮಾಡುವಾಗ ಸೈಜು ಹೆಚ್ಚು ಕಡಿಮೆ ಮಾಡ್ಕೋಬೇಡಿ. ಸೊ ಇಲ್ಲಿ ನಾನು ವಿಡಿಯೋ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಸೈಜು. ಸೊ ನನ್ನಿಂದ ಕೂಡ ಏನಾದರೂ ರಾಂಗ್ ಇನ್ಫಾರ್ಮೇಷನ್ ಅಥವಾ ರಾಂಗ್ ವರ್ಕು, ರಾಂಗ್ ಕ್ರಿಯೇಟಿವಿಟಿ ಏನಾದರೂ ಇದ್ದರೆ ನಿಮ್ಮಿಂದ ಕ್ಷಮೆ ಇರಲಿ. ಸೊ ವೀಕ್ಷಕರೇ, ಇಂಥ ಎಲ್ಲ ಕ್ರಿಯೇಟಿವಿಟಿ ವಿಡಿಯೋಗಳನ್ನು ನಾನು ಹಾಕ್ತಾನೆ ಇರ್ತೀನಿ. ಸೊ ನನ್ನ ಚಾನಲಿಗೆ ನೀವು ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ರ್ಯಾಪರ್ನಿಂದ ಫೋಮ್ ಶೀಟಿಗೆ ಫಿಕ್ಸ್ ಮಾಡಿದ್ದೇನೆ. ಸೊ ಎಂಟು ಪೀಸಿಗೂ ಕೂಡ ನಾನು ರ್ಯಾಪರ್ನ ಫಿಕ್ಸ್ ಮಾಡಿದ್ದೇನೆ. ನೋಡಿ, ಇಲ್ಲಿ ಎಲ್ಲ ಒಂದಕ್ಕೊಂದು ಕರೆಕ್ಟಾಗಿ ಸೈಜ್ಗಳು ಇದೆ. ನೋಡಿ, ಇಲ್ಲಿ ಬಲ್ಬ್ ಫಿಕ್ಸ್ ಮಾಡೋದಕ್ಕೂ ಕೂಡ ಫೋಮ್ ಶೀಟಿಗೆ ನಾನು ಗಿಫ್ಟ್ ರ್ಯಾಪರ್ನ ಫಿಕ್ಸ್ ಮಾಡಿದ್ದೇನೆ. ನೋಡಿ, ಇವಾಗ ಈ ಎಂಟು ಪೀಸ್ಗಳನ್ನು ಎರಡು ಬಾಕ್ಸ್ ರೆಡಿ ಮಾಡಬೇಕು. ಸೊ ಇಲ್ಲಿ ನಾನು ಇವಾಗ ಬಾಕ್ಸ್ನ ರೆಡಿ ಮಾಡ್ತಿದ್ದೇನೆ. ಇವಾಗ ನೋಡಿ, ಈ ಟಿಕ್ಸೋ ಟೇಪಿಂದ ಈ ಗಮ್ ಟೇಪಿನಿಂದ ನಾನು ಇವಾಗ ಫಿಕ್ಸ್ ಮಾಡ್ತಾಯಿದ್ದೇನೆ. ಸೊ ವೀಕ್ಷಕರೇ, ನೀವು ಕೂಡ ನಿಮಗೆ ಅನುಕೂಲ ತಕ್ಕ ಹಾಗೆ ಗಮ್ಮಿನಿಂದ ಅಥವಾ ಟಿಕ್ಸೋ ಟೇಪ್ನಿಂದ ನೀವು ಫಿಕ್ಸ್ ಮಾಡ್ಕೋಬೋದು.
ನೋಡಿ, ಈ ಥರ ಎಲ್ಲ ಕರೆಕ್ಟಾಗಿ ಫಿಕ್ಸ್ ಮಾಡ್ಕೊಳ್ಳಿ. ಫಿಕ್ಸ್ ಮಾಡುವಾಗ ಕರೆಕ್ಟಾಗಿ ಸುತ್ತಮುತ್ತ ಎಲ್ಲ ಫಿಕ್ಸ್ ಕರೆಕ್ಟಾಗಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಆಲ್ರೆಡಿ ಇವಾಗ ಮಾಡಿದ್ದೇನೆ. ಇವಾಗ ಫಿಕ್ಸಿಂಗ್ ಕರೆಕ್ಟಾಗಿ ಮಾಡ್ಕೊಳ್ಳಿ. ನಂತರ ನಿಮ್ಮ ಲೈಟು ಸಾಫ್ಟ್ ಬಾಕ್ಸು ಕರೆಕ್ಟಾಗಿ ವರ್ಕ್ ಮಾಡುತ್ತೆ. ಇಲ್ಲಿ ನೋಡಿ, ಇನ್ಸೈಡ್ ನಾವು ಹಚ್ಕೊಂಡಿದ್ವಿ softbox light ಮಾಡಲಿಕ್ಕೆ. ಸೊ ಇವಾಗ ಬಾರ್ಡ್ರ್ ಸೈಡ್ ಕೂಡ ನಾವು ಹಚ್ಕೊಳ್ತಾ ಇದ್ದೀನಿ. ನೋಡಿ, ಇದು ಎ ಫೋರ್ ಸೈಜಿಂದು ಟ್ರಾನ್ಸ್ಪರೆಂಟ್ ಥರ ಇರೋ ಪೇಪರ್ ಇದು. ಅಂದರೆ ನಮ್ಮ ಲೈಟಿಂಗ್ ಒಳಗಡೆಯಿಂದ ಬಿದ್ದಾಗ ಹೊರಗಡೆ ಸಾಫ್ಟ್ ಲೈಟ್ ಆಗಿ ಕನ್ವರ್ಟ್ ಆಗಿ ಲೈಟ್ ಬರುತ್ತೆ. ಸೊ ಇವಾಗ ನಾವು ಫ್ರೇಮ್ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಫ್ರೇಮ್ ರೆಡಿ ಮಾಡಬೇಕು ಈ ಶೀಟ್, ಈ ವೈಟ್ ಪೇಪರ್ನ ಅದಕ್ಕೆ ಹಚ್ಚಲಿಕ್ಕೆ ಅಂತೇಳಿ. ಸೊ ಕರೆಕ್ಟಾಗಿ ಸೈಜ್ ತೊಗೊಂಡ್ಬಿಟ್ಟು ಕಟ್ ಮಾಡ್ಕೊಂಡಿರೋವಂಥ ಇದು ಫೋಮ್ ಶೀಟ್ ಪೀಸ್ಗಳು, ಇದರಿಂದ ನಾನು ಫ್ರೇಮ್ ಮಾಡ್ತಾಯಿದ್ದೇನೆ. ನೋಡಿ, ನಾನು ಸೈಜ್ ತಪ್ಪಾರ್ದು ಅಂತ ಹೇಳಿ ಗಮ್ ಟೇಪಿಂದ ಟೇಪ್ ಅಂಟಿಸ್ಬಿಟ್ಟು ನಂತರ ನಾನು ಈ ಕೆಲಸನ ಕಂಪ್ಲೀಟ್ ಮಾಡ್ತೀನಿ. ಯಾಕಂದರೆ ಸೈಜ್ ತಪ್ಪಿದರೆ ಆಮೇಲೆ ಕರೆಕ್ಟಾಗಿ ಫೋಮ್ ಶೀಟ್ ಇಲ್ಲಿ ಸಾಫ್ಟ್ ಬಾಕ್ಸ್ ಫ್ರಂಟ್ ಫೇಸ್ಗೆ ಕರೆಕ್ಟಾಗಿ ಕೂತ್ಕೊಳ್ಳೋದಿಲ್ಲ ಇದು. ಇಲ್ಲಿ ನೋಡಿ, ಇವಾಗ ರೆಡಿಯಾಗಿದೆ ನಮ್ಮ ಫ್ರೇಮ್ಗಳು, ಎರಡು ಫ್ರೇಮ್ಗಳು ರೆಡಿಯಾಗಿದೆ. ಸೊ ಇವಾಗ ವೈಟ್ ಶೀಟನ್ನು ನಾನು ಇವಾಗ ಇದಕ್ಕೆ ಫಿಕ್ಸ್ ಮಾಡ್ತೇನೆ. ಇಲ್ಲಿ ನೋಡಿ, ಫೆವಿಕಾಲಿಂದ ಫಿಕ್ಸ್ ಮಾಡ್ತಾಯಿದ್ದೇನೆ ನಾನು. ಇಲ್ಲಿ ನಿಮಗೆ ಸಾಫ್ಟ್ ಬಾಕ್ಸ್ ಲೈಟನ್ನು ಮಾಡ್ತಾ ಇರೋ ಹಾಗೆ ನಾನು ಇದರದ್ದು ಸ್ಟ್ಯಾಂಡ್ ಕೂಡ ಮಾಡಿದ್ದೀನಿ. ಸೊ ಸಾಫ್ಟ್ ಲೈಟು ಸ್ಟ್ಯಾಂಡ್ ಕೂಡ ಮಾಡಿರೋ ಲಿಂಕ್ ಕೂಡ ನಾನು ಇಲ್ಲಿ ನಿಮಗೆ ಮೇಲೆ ಕಾಣ್ತಿರೋ ಐ ಬಟನ್ನ ಕ್ಲಿಕ್ ಮಾಡಿದರೆ ನೀವು ಇಲ್ಲಿ ಕೂಡ ನೀವು ಸ್ಟ್ಯಾಂಡ್ ಮಾಡೋದು ಹೇಗೆ ಅಂತೇಳಿ ಅದನ್ನು ಕೂಡ ನೀವು ತಿಳ್ಕೊಂಬಿಟ್ಟು ಸಾಫ್ಟ್ ಬಾಕ್ಸು ಮತ್ತು ಸ್ಟ್ಯಾಂಡ್ ಅಟ್ ಎ ಟೈಮ್ ನೀವು ಮಾಡ್ಕೊಂಬಿಟ್ಟು ಮನೆಯಲ್ಲಿ ಆದರೂ ಯೂಸ್ ಮಾಡ್ಬೋದು. ಅಥವಾ ನೀವು ಫೋಟೋ ಕ್ಯಾಪ್ಚರ್ ಮಾಡ್ತಿರುವಾಗ ಕರೆಕ್ಟಾಗಿ ಯೂಸ್ ಅದನ್ನು ಹೇಗೆ ಉಪಯೋಗ ಮಾಡ್ಬೋದು ಅಂತೇಳಿ ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ ನಾನು. ಸೊ ಇವಾಗ ನೋಡಿ, ಶೀಟ್ ಕೂಡ ರೆಡಿಯಾಗಿದೆ, ಬಾಕ್ಸ್ ಕೂಡ ರೆಡಿಯಾಗಿದೆ. ಇಲ್ಲಿ ಫ್ರೇಮಿನಿಂದ ನಾನು ಇದಕ್ಕೆ ಫಿಕ್ಸ್ ಮಾಡ್ತಾಯಿದ್ದೇನೆ ಬಾಕ್ಸಿಗೆ. ಸೊ ಇಲ್ಲಿ ನೋಡಿ, ನಮ್ಮ ಬಾಕ್ಸ್ ಕೂಡ ರೆಡಿ ಆಗ್ತಾ ಇದೆ ಈಗ.
ನೋಡಿ, ಇದನ್ನು ನಿಮ್ಮ ಗಮ್ ಟೇಪಿಂದ ಫಿಕ್ಸ್ ಮಾಡ್ತಾ ಇದ್ದೇನೆ. ನೀವು ಕೂಡ ಗಮ್ ಟೇಪಿಂದನೇ ಫಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಏನಾದರೂ ಈ ಶೀಟು ಕಟ್ಟಾಯಿತು ಅಥವಾ ಏನಾದರೂ ನೀವು ಯೂಸ್ ಮಾಡುವಾಗ ಕಟ್ಟಾಯಿತು ಅಂತಂದರೆ ಗಮ್ ಟೇಪಿಂದ ರಿಮೂವ್ ಮಾಡಿಬಿಟ್ಟು ಮತ್ತೆ ಇಂಥ ಶೀಟನ್ನು ನೀವು ರಿಪ್ಲೇಸ್ ಮಾಡ್ಬೋದು. ಇವಾಗ ನೋಡಿ, ಎಲ್ಲ ಫಿಕ್ಸ್ ಮಾಡಿದೆ ನಾನು. ಸೊ ಎರಡು ಸಾಫ್ಟ್ ಬಾಕ್ಸು ರೆಡಿಯಾಗಿದೆ. ಸೊ ಇವಾಗ ಇದಕ್ಕೆ ಫೈನಲ್ ಟಚ್ ಕೊಡಬೇಕು ಅಂತಂದರೆ ಲೈಟಿಂಗ್ಸ್ ಫಿಕ್ಸ್ ಮಾಡಬೇಕು. ಅದನ್ನು ಫಿಕ್ಸ್ ಮಾಡಿದರೆ ಕಂಪ್ಲೀಟ್ ಇದರದ್ದು ವರ್ಕ್ ಮುಗಿಯುತ್ತೆ. ಸೊ ಇವಾಗ ನಾನು ಎಲ್ ಇ ಡಿ ಬಲ್ಬ್ ಕೂಡ ನಾನು ಇದಕ್ಕೆ ಫಿಕ್ಸ್ ಮಾಡಬೇಕು. ಸೊ ಇವಾಗ ನೋಡಿ, ಎಲ್ ಇ ಡಿ ಬಲ್ಬನ್ನು ಇದಕ್ಕೆ ಫಿಕ್ಸ್ ಮಾಡ್ತಾಯಿದ್ದೇನೆ. ಇದಕ್ಕೆ ಈ ಥರ ಸೆಟ್ ಮಾಡ್ಕೋಬೇಕು. ಸೊ ಇಲ್ಲಿ ವೈರಿಂಗ್ ಕೂಡ ಫಿಕ್ಸ್ ಮಾಡ್ಕೊಂಬಿಟ್ಟು ನಾನು ಫೈನಲಿ ಈ ಥರ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ ಇಲ್ಲಿ. ಸೊ ಇದು ಕಂಪ್ಲೀಟ್ ಆಗಿರೋ ಸಾಫ್ಟ್ ಬಾಕ್ಸು. ಇದ್ರದ್ದು ಸ್ಟ್ಯಾಂಡ್ ಕೂಡ ನಾನು ಎಲ್ಲ ಸೆಟ್ ಮಾಡಿದ್ದೇನೆ. ಸೊ ನಿಮಗೆ ಅದು ಫಿಕ್ಸ್ ಮಾಡಿದ ನಂತರ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಇವಾಗ ನೋಡಿ, ಸ್ಯಾಂಪಲಿಗೆ ಲೈಟ್ ಹತ್ತಿದಾಗ ರಿಯಲ್ ಕಲರ್ ಕಾಣೋ ಥರ, ಲೈಟ್ ಆಫ್ ಆದಾಗ ಕಾಣೋದಿಲ್ಲ. ಸೊ ಈ ಥರ ನೋಡಿ, ಈ ಸಾಫ್ಟ್ ಲೈಟಿಂದ ನೀವು ಫೋಟೋ ತೆಗೆಯುವಾಗ ಹಿಂದ್ಗಡೆ ಶಾಡೋ ಜಾಸ್ತಿ ಇದ್ದರೂ ಕೂಡ ಇದು ನಿಮ್ಮ ಸಾಫ್ಟ್ ಲೈಟು ಅದನ್ನು ರೆಡ್ಯೂಸ್ ಮಾಡುತ್ತೆ. ನೋಡಿ, ಇಲ್ಲಿ ಡಿಫ್ರೆನ್ಸ್ ಕಾಣ್ತಾ ಇದೆ. ಇದು ಆನ್ ಇದ್ದಾಗ, ಇದು ಆಫ್ ಇದ್ದಾಗ. ನೋಡಿ, ಇಲ್ಲಿ ನನ್ನ ಸಾಫ್ಟ್ ಬಾಕ್ಸಿಗೆ ಸ್ಟ್ಯಾಂಡ್ ಕೂಡ ರೆಡಿ ಮಾಡಿಕೊಂಡು ಎಲ್ಲ ಫಿಕ್ಸ್ ಮಾಡಿದ್ದೇನೆ. ಸೊ ನೀವು ಮೇಲೆ ಕಾಣ್ತಿರೋ ಐ ಬಟನ್ನ ಕ್ಲಿಕ್ ಮಾಡಿದರೆ ನೀವು ಸ್ಟ್ಯಾಂಡ್ ಕೂಡ ರೆಡಿ ಮಾಡ್ಕೋಬೋದು. ಇದು ಕಂಪ್ಲೀಟ್ ಆಗಿರೋ soft box with stand. Video ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವೀಕ್ಷಕರೇ. ಜೈ ಹಿಂದ್.